ಅಂಗವಿಕಲರಿಗೆ ಇಪ್ಪತ್ನಾಲ್ಕು ದ್ವಿಚಕ್ರ ವಾಹನ ವಿತರಣೆ ಮಾಡಿದ ಶಾಸಕ ಬಿಎನ್ ರವಿಕುಮಾರ್. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಶಾಸಕರ ಅನುದಾನದಲ್ಲಿ ಪ್ರದೇಶಾಭಿವೃದ್ಧಿ ಯೋಜನೆ ಅನುದಾನದಡಿ ಅಂಗವಿಕಲರಿಗೆ ಸ್ವಾವಲಂಬನೆ ಹಾಗೂ ಸಂಚಾರದ ಸುಗಮತೆ ಕಲ್ಪಿಸುವ ಉದ್ದೇಶದಿಂದ ದ್ವಿಚಕ್ರ ವಾಹನ ವಿತರಣೆಯನ್ನ ಶಾಸಕ ಬಿಎನ್ ರವಿಕುಮಾರ್ ಮಾಡಿದರು. ಶಿಡ್ಲಘಟ್ಟ ನಗರದ ಪ್ರವಾಸಿ ಮಂದಿರದ ಬಳಿ ಏರ್ಪಡಿಸಿದ್ದ ಕಾರ್ಯಕ್ರಮದಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಅರ್ಹ ಫಲಾನುಭವಿಗಳನ್ನು ಗುರುತಿಸಿ ಶಾಸಕ ಬಿಎನ್ ರವಿಕುಮಾರ್ ಅವರು ಇಪ್ಪತ್ನಾಲ್ಕು ದ್ವಿಚಕ್ರ ವಾಹನಗಳನ್ನು ಫಲಾನುಭವಿಗಳಿಗೆ ಹಸ್ತಾಂತರಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಶಾಸಕ ರವಿಕುಮಾರ್ ಅವರು, ಅಂಗವಿಕಲರು ಸಮಾಜದ ಅವಿಭಾಜ್ಯ ಅಂಗ. ಅವರ ಜೀವನ ಮಟ್ಟವನ್ನು ಏರಿಸಲು ಹಾಗೂ ಸ್ವತಂತ್ರ ಚಲನವಲನಕ್ಕೆ ಉತ್ತೇಜನ ನೀಡುವ ಉದ್ದೇಶದಿಂದ ಈ ದ್ವಿಚಕ್ರ ವಾಹನಗಳನ್ನು ವಿತರಿಸಲಾಗಿದೆ. ಮುಂದಿನ ದಿನಗಳಲ್ಲಿ ಶಿಡ್ಲಘಟ್ಟದಲ್ಲಿ ಅಂಗವಿಕಲರು, ಮಹಿಳೆಯರು, ಯುವಕರು ಹಾಗೂ ರೈತರ ಹಿತಾಸಕ್ತಿಗೆ ಸಂಬಂಧಿಸಿದ ಹೆಚ್ಚಿನ ಕಲ್ಯಾಣ ಯೋಜನೆಗಳನ್ನು ಜಾರಿಗೊಳಿಸಲು ನಾನು ಬದ್ಧನಾಗಿದ್ದೇನೆ ಎಂದರು. ಸರ್ಕಾರದ ವಿವಿಧ ಕಲ್ಯಾಣ ಯೋಜನೆಗಳನ್ನು ತಲುಪಿಸುವಲ್ಲಿ ಪಾರದರ್ಶಕತೆ ಕಾಪಾಡುತ್ತೇನೆ. ಗ್ರಾಮೀಣ ಪ್ರದೇಶಗಳ ಮೂಲಭೂತ ಸೌಕರ್ಯ, ಶಿಕ್ಷಣ, ಆರೋಗ್ಯ, ಉದ್ಯೋಗ ಅವಕಾಶಗಳ ವಿಸ್ತರಣೆಗೆ ಆದ್ಯತೆ ನೀಡಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾ ಅಂಗವಿಕಲ ಚೇತನರ ಹಾಗೂ ಹಿರಿಯ ನಾಗರಿಕರ ಕಲ್ಯಾಣಾಧಿಕಾರಿ ಜ್ಯೋತಿ ಲಕ್ಷ್ಮಿ, ಯೋಜನಾ ಸಹಾಯಕ ಅರುಣ್ ಕುಮಾರ್, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಬಂಕ್ ಮುನಿಯಪ್ಪ, ಜೆಡಿಎಸ್ ತಾಲೂಕು ಅಧ್ಯಕ್ಷ ವೆಂಕಟೇಶ್, ನಗರಸಭಾ ಅಧ್ಯಕ್ಷ ವೆಂಕಟಸ್ವಾಮಿ, ಉಪಾಧ್ಯಕ್ಷೆ ರೂಪಾ ನವೀನ್, ಸದಸ್ಯರಾದ ಅನಿಲ್, ಮಿಲ್ಟ್ರಿ ರಘು, ನಂದಕಿಶನ್, ರಮೇಶ್, ಸದಾಶಿವ, ಮುಖಂಡರಾದ ಮೇಲೂರು ಮಂಜುನಾಥ್, ಕುಂದಲಗುರ್ಕಿ ಚಂದ್ರಶೇಖರ್, ಆರ್ಎ ಉಮೇಶ್, ಭಕ್ತರಹಳ್ಳಿ ಮಂಜುನಾಥ್, ಗಜೇಂದ್ರ, ಬೇಕರಿ ನರಸಿಂಹಗೌಡ ಸೇರಿದಂತೆ ಇನ್ನು ಮುಂತಾದವರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಥಿಯೇಟ್ರಲ್ಲಿ ಬಂದಂಗೆ.
ಕೇಳಿಸ್ತಾ ಇದೆಯಾ ಎಲ್ಲರಿಗೂ? ಫಲಾನುಭವಿಗಳು ಕೇಳಿದ್ದು, ವೀಲ್ ತೆಗೆದು ಓಡ್ಸಂಗಿಲ್ಲ. ನಿಮ್ಮ ಬದ್ಲಾಗಿ ಬೇರೆಯವ್ರು ಓಡಿಸಿದ್ರು ಗಾಡಿ ವಾಪಸ್ ತಗೊಂತೀವಿ. ಹಾಂ, ನನ್ನ ಕೈಯಲ್ಲಿ ಆಗಿಲ್ಲ, ನನ್ನ ಮಗ ಓಡಿಸ್ತಾನೆ ಅಂದರೆ ವಾಪಸ್ಸೇ ಗಾಡಿ.
ವಿಧಾನಸಭಾ ಕ್ಷೇತ್ರದ ಎಲ್ಲ ಸ್ವಾಭಿಮಾನ ಮತದಾರರಿಗೆ ನಾನು ಮೊದಲನೇದಾಗಿ ಧನ್ಯವಾದಗಳನ್ನ ಹೇಳ್ತಾ, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಾಸಕರ ಕ್ಷೇತ್ರ ಅಭಿವೃದ್ಧಿ ಅನುದಾನದಲ್ಲಿ ವಿಶೇಷ ಚೇತನರಿಗೆ ಈ ದಿನ ಸುಮಾರು ಇಪ್ಪತ್ನಾಲ್ಕು ಜನಕ್ಕೆ ಇವತ್ತು ದ್ವಿಚಕ್ರ ವಾಹನವನ್ನು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಏನಿವತ್ತು ನಮ್ಮ ಕ್ಷೇತ್ರದಲ್ಲಿ ಮೂವತ್ತ್ನಾಲ್ಕು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇವತ್ತು ನಿಜವಾದ ಫಲಾನುಭವಿನ ಆಯ್ಕೆ ಮಾಡಿ ಇವತ್ತು ಎಲ್ಲರ ಒಂದು ಆಶೀರ್ವಾದದಿಂದ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೀರಿ. ಒಟ್ಟಾರೆ ಏನಿವತ್ತು ಕರ್ನಾಟಕ ಸರ್ಕಾರದ ಯಾವುದೇ ಒಂದು ಅನುದಾನ ಆಗ್ಬೋದು, ಈ ರಾಜ್ಯದ ಜನಸಾಮಾನ್ಯರು ಕಟ್ಟಂಥ ತೆರಿಗೆ ಹಣದಿಂದ ಅನ್ನೋದನ್ನ ಎಲ್ಲ ಜನಪ್ರತಿನಿಧಿಗಳು ಗಮನದಲ್ಲಿಟ್ಕೊಂಡು ನಿಜವಾದ ಫಲಾನುಭವಿಗಳಿಗೆ ಮತ್ತೆ ಯಾವುದೇ ಅನುದಾನ ಬಂದರೂ ಸಹ ಅದು ಸದುಪಯೋಗ ಆಗ್ತಕ್ಕಂಥ ಕೆಲಸ ಆಗ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಏನಿವತ್ತು ವಿಶೇಷ ಚೇತನರು ನಮ್ಮ ತಾಲೂಕಿನಲ್ಲಿ ಸುಮಾರು ಇಪ್ಪತ್ನಾಲ್ಕು ಜನಕ್ಕೆ ಇವತ್ತು ಈ ವಾಹನನ ಕೊಟ್ಟಿದ್ದೀರಿ. ಪ್ರತಿ ವರ್ಷನೂ ಇವತ್ತು ಶಾಸಕರಿಗೆ ಪ್ರತಿ ವರ್ಷ ಎರಡು ಕೋಟಿ ಸರ್ಕಾರದಿಂದ ಅನುದಾನ ಕೊಡ್ತಾರೆ. ಆ ಎರಡು ಕೋಟಿ ಅನುದಾನದಲ್ಲಿ ಹತ್ತು ಪರ್ಸೆಂಟ್ ಇವತ್ತು ವಿಕಲಚೇತನರು ಮತ್ತು ವಿಶೇಷ ಚೇತನರಿಗೆ ರಿಸರ್ವ್ ಆಗಿಟ್ಟು ಕೊಡ್ತಕ್ಕಂಥ ನಾವು ಮಾಡ್ತಾ ಇದ್ದೀರಿ. ಮುಂದೆನೂ ಸಹ ಪ್ರತಿ ವರ್ಷ ಇದೇ ರೀತಿ ತಾಲೂಕಿನಲ್ಲಿರ್ತಕ್ಕಂಥವ್ರನ್ನ ನಾವು ನಿಜವಾಗಿ ಅರ್ಹರನ್ನ ನಾವು ಪತ್ತೆ ಪತ್ತೆ ಹಚ್ಚಿ ಅವ್ರು ಕೊಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಇವತ್ತು ಸರ್ಕಾರದಲ್ಲಿ ನಾವು ಶಾಸಕರಾದ ಮೇಲೆ ಎರಡು ವರ್ಷದ ಮೇಲೆ ಮೂರು ತಿಂಗಳು ಅಂದರೆ ಇಪ್ಪತ್ತೆಂಟು ಏಳು ತಿಂಗಳು ಮುಗಿದಿದೆ. ಇವತ್ತು ಇಡೀ ಕ್ಷೇತ್ರದಲ್ಲಿ ಇವತ್ತು ಸುಮಾರು ಮುನ್ನೂರ ಅರವತ್ತ ಒಂಬತ್ತು ಹಳ್ಳಿ ಇವತ್ತು ಮುಖ್ಯವಾಗಿರ್ತಕ್ಕಂಥದ್ದು ಗ್ರಾಮೀಣ ಭಾಗದ ರಸ್ತೆಗಳು ಮತ್ತು ಎಮ್ ಡಿ ಆರ್ ರಸ್ತೆಗಳು, ಎಸ್ ಎಚ್ ಡಿ ಬಿ ರಸ್ತೆಗಳು, ಇವೆಲ್ಲಕ್ಕಿಂತ ಮಿಗಿಲಾಗಿ ಇವತ್ತು ಶಿಕ್ಷಣ, ಇವತ್ತು ಭಾಳಷ್ಟು ಸರ್ಕಾರಿ ಶಾಲೆಗಳು ಇವತ್ತು ಒಂದು ಭಾಳಷ್ಟು ಅಧ್ವಾನ ಆಗಿರೋದ್ರಿಂದ ಆ ಸರ್ಕಾರಿ ಶಾಲೆಗಳಿಗೆ ನಮ್ಗೆ ಅನುದಾನ ಬೇಕನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಇಡೀ ಕ್ಷೇತ್ರದಲ್ಲಿ ಇವತ್ತು ಭಾಳಷ್ಟು ಅಭಿವೃದ್ಧಿ ಆಗ್ತಕ್ಕಂಥ ಕೆಲಸ ಇವತ್ತು ನಮ್ಮ ಕ್ಷೇತ್ರದಲ್ಲಿದೆ. ಬೇರೆ ಕ್ಷೇತ್ರಗಳನ್ನ ನಾವು ಹೋಲಿಸಿದಾಗ ಇವತ್ತು ಅತ್ಯಂತ ಹಿಂದುಳಿದಿರ್ತಕ್ಕಂಥ ಕ್ಷೇತ್ರ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಅಂತ ಸದನದಲ್ಲೇ ಹೇಳಿದ್ದೀನಿ ನಾನು. ಇವತ್ತು ಸರ್ಕಾರ ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಇವತ್ತು ನಮ್ಮ ಕ್ಷೇತ್ರದಲ್ಲಿ ಇವತ್ತು ಜನಸಾಮಾನ್ಯರು, ಕ್ಷೇತ್ರದ ಮತದಾರರು ರಾಜ್ಯ ಸರ್ಕಾರಕ್ಕೆ ತೆರಿಗೆಯನ್ನು ಕಟ್ತಾ ಇದ್ದಾರೆ. ಇವತ್ತು ಅಬಕಾರಿ ತೆರಿಗೆ ಇರ್ಬೋದು, ಪೆಟ್ರೋಲ್ ಡೀಸೆಲ್ ತೆರಿಗೆ ಇರ್ಬೋದು, ಜಿ ಎಸ್ ಟಿ ಇರ್ಬೋದು, ಎಲ್ಲ ರಂಗದಲ್ಲೂ ಇವತ್ತು K S R T C ಇಡೀ ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ತೆರಿಗೆ ಕಟ್ತಾ ಇರೋದು ಶಿಡ್ಲಘಟ್ಟ ಕ್ಷೇತ್ರ. ಇವೆಲ್ಲ ನಾವು ಸರ್ಕಾರ ಗಮನಕ್ಕೆ ತಂದಿದ್ದೀರಿ. ಮುಂದೆ ನಮಗೊಂದು ಈ ಕ್ಷೇತ್ರದಲ್ಲಿ ಒಳ್ಳೆ ಆಡಳಿತನ ನಡೆಸ್ಬೇಕು, ಅಭಿವೃದ್ಧಿ ಮಾಡ್ಬೇಕು ಅನ್ನೋ ಒಂದು ಸಂಕಲ್ಪ ಇದೆ. ಇದಕ್ಕೆಲ್ಲ ನಮ್ಮ ಮುಖಂಡರು ಸಹಕಾರ ಕೊಡ್ತಾ ಇದ್ದಾರೆ. ಮುಂದೆ ಒಂದು ಪ್ರಾಮಾಣಿಕತೆಯಿಂದ ಈ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನವನ್ನು ತಂದು ಈ ಕ್ಷೇತ್ರ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ.
ಇವತ್ತು ಎಷ್ಟು ವಾಹನಗಳು?
ಸುಮಾರು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ವಾಹನ ಕೊಟ್ಟಿದ್ದೀರಿ. ಇಪ್ಪತ್ನಾಲ್ಕು. ನಾರಾಯಣ ದಾಸರಳ್ಳಿದು ಈಗಾಗಲೇ ಜಂಗಲ್ ಕ್ಲೀನಿಂಗ್ ಮಾಡಿದ್ದಾರೆ. ಚಿಲ್ಕಲ್ನೇರ್ಪು ಸಾದಲಿ ಹೋಬಳಿ ಭಾಳಷ್ಟು ಅಧ್ವಾನ ಇರೋದ್ರಿಂದ ಫಸ್ಟು ಹತ್ತು ಕಡೆ ಕೆಲಸ ಮುಗಿಸಿ ಇತ್ತ ಕಡೆ ಬಂದು ಯಾವುದೇ ಕಾರಣಕ್ಕೂ ನಮ್ಮ ಅವಧಿನಾಗ ಕೆಲಸ ನಿಲ್ಲೋ ಪ್ರಶ್ನೆ ಇಲ್ಲ. ನಾವೇನೋ ಮಾಡಿ ಗುತ್ತಿಗೆದಾರನ ಕೈ ಕಾಲಿಡಿದು ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಇಲ್ಲ ಸಿ ಒ ಅವ್ರ ಗಮನಕ್ಕೆ ತಂದಿದ್ದೀರಿ. ಜಲ್ ಜೀವನ್ ಮಿಷನ್ನಲ್ಲಿ ನಡೀತಾ ಇರ್ತಕ್ಕಂಥ ಕೆಲಸಗಳನ್ನ ಸಿ ಒ ಅವರೇ ವೀಕ್ಷಣೆ ಮಾಡಿ ಈಗ ಅದಕ್ಕೆ ಸಂಬಂಧಪಟ್ಟಂಥ ಡಬ್ಲ್ಯೂ ಅವರಿಗೆ, ಎ ಡಬ್ಲ್ಯೂ ಅವರಿಗೆ ಎಲ್ಲರೂ ಗಮನಕ್ಕೆ ತಂದು ಇವತ್ತು ಕೆಲಸವನ್ನು ಏನು ಇವತ್ತು ಗುತ್ತಿಗೆದಾರನ ಕರೆಸಿ ಇವತ್ತು ಅದೆಲ್ಲ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮಾಡಿ ಕೆಲಸ ವ್ಯವಸ್ಥಿತವಾಗಿ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ.
ಗೌರ್ಮೆಂಟ್ ಇಂದ ಬರುವಂತ ಫೆಸಿಲಿಟೀಸ್ ಎಲ್ಲರೂ ಪಡ್ಕೊಂಡು ಅವರು ಎಲ್ಲರಿಗಿಂತ ಡಿಫ್ರೆಂಟ್ ಅಂತ ಯೋಚನೆ ಮಾಡ್ದಿರಾ ಅವ್ರ ಎಲ್ಲಾ ಕ್ಷೇತ್ರದಲ್ಲಿ ಒಂದು ಅಚೀವ್ಮೆಂಟ್ ಅನ್ನೋದು ಮಾಡಿ ಅವ್ರಿಗೆ ಅವರು ಪ್ರೌಡ್ ಆಗಿ ಫೀಲ್ ಮಾಡ್ಕೊಂಡು ಈ ಈ ಫೆಸಿಲಿಟಿ ಏನು ಅವ್ರು ಕೊಡ್ತಾ ಇದ್ದಾರೆ ಅದನ್ನ ಅದು ಡಿಫ್ರೆಂಟ್ ಆಗಿ ಅವ್ರು ಅನ್ಕೊಂಡಿರಾ ನಮ್ ಕೈಲಿ ಆಗುತ್ತೆ ನಾವು ಎಲ್ಲರೂ ಅಂತ ಒಂದು ಮೋಟಿವೇಶನಲ್ ಆಗಿದ್ದು ಎಲ್ಲಾ ಫೀಲ್ಡ್ ಅಲ್ಲೂ ಅವ್ರು ಚೆನ್ನಾಗಿ ಅಚೀವ್ಮೆಂಟ್ ಮಾಡಿ ಅವ್ರ ಹೆಸರು ಉಳಿಸಿ ಇದೇ ತರ ಫೆಸಿಲಿಟೀಸ್ ನ ಪಡ್ಕೋಬೇಕಂತ ಹೇಳ್ತೀನಿ. ನಿರ್ಮಲಾ ಅಂತ, ನಿರ್ಮಲಾ ನಾರಾಯಣ ಸರ್, ಹೆಣ್ಣೂರ್ ಅಂತ ಅಲ್ಲಿಂದ.
ನಾವು ರಾಮಕೃಷ್ಣ ಅಂತೇಳಿ, ನಾವು ಅಂಗ ಅಂಗವಿಕಲರು, ಕೂಲಿ ಮಾಡ್ಕೊಂಡು ನಾವು ಇದು ಮಾಡಿ ಜೀವನ ಮಾಡ್ತಾ ಇದ್ವಿ. ನಮ್ಮ ಎಮ್ ಎಲ್ ಎ ಸಾಹೇಬ್ರವರು ಗಾಡಿ ಕೊಡ್ಸಿದ್ದಾರೆ, ಸೊ ತುಂಬ ಸಂತೋಷ ಆಗುತ್ತೆ.
ಓಕೆ ಅಣ್ಣ.
ಗ್ರಾಮ ಪಂಚಾಯತಿ ಅನ್ನಪಲ್ಲಿ ಗ್ರಾಮ. ಬಿ ಎನ್ ರವಿಕುಮಾರ್ ಅವರ ಅನುದಾನದಿಂದ ನಮ್ಮ ಅಂಗವಿಕಲರಿಗೆ ಗಾಡಿಗಳನ್ನು ಇದರಿಂದ ನಾವು ತುಂಬ ಸಂತೋಷವಾಗ್ತೀವಿ. ಗಾಡಿ ಓಡಿಸೋಕ್ಕೆ ಓಡಿಸೋಕ್ಕೆ
ಅಂದ್ರೆ ಇಷ್ಟು ದಿನ ನಿಮ್ಗೆ ಕೋಲ್ ಸಪೋರ್ಟ್ ಇರ್ಲೇಬೇಕಾ ಓಡಾಡಕ್ಕೆ? ಹ್ಮ್.
ಮನೋಜ್ ಕುಮಾರ್ ಈಸ್ಪಳ್ಳಿ.
ಅನುಕೂಲ ಮಾಡ್ಕೊಂತೀರಿ ಇದನ್ನೀಗ? ಸಲ ಹೇಳ.
ಮಧುಚಂದ್ರ ಡಿ ದೇರ್ಮಳೂರಿಂದ ಬಂದಿದ್ದೀವಿ.
ಹ್ಞೂ ಹ್ಞೂ
ಮತ್ತು ಮೇಲೂರು ರವಿಯವರು ನಮಗೆ ಗಾಡಿ ಕೊಡ್ತಾ ಇದ್ದಾರೆ.
ಅನುಕೂಲ ಐತೆ ಇದರಿಂದ ನಿಂಗೆ?
ಹಾಂ, ಇದರಿಂದ ನಮಗೆ ಅನುಕೂಲ ಆಗ್ತಾ ಇದೆ ಓಡಾಡೋಕ್ಕೆ ಎಲ್ಲದು.
ಹಾಂ, ಅಂದರೆ ಸಪೋರ್ಟ್ ಕೋಲ್ ಇರಲೇಬೇಕು ನಿಂಗೆ ಸ್ಟಿಕ್ಕಾ?
ಸಪೋರ್ಟ್ ಇಲ್ಲ, ಅದರಿಂದ ಗಾಡಿ.
ಸ್ವಲ್ಪ ಜೋರ ಮಾತಾಡೆ.
ಕೃಷ್ಣಪ್ಪ ಅಂತ. ನಮಗೆ ಒಂದು ಗಾಡಿ ಕೊಡಿಸಿ ಅಂತ ಹೇಳಿದ್ವಿ ನಮ್ಮ ಮೆಂಬರಿಗೆ. ನಮಗೆ ಅನುಕೂಲ ಆಗುತ್ತೆ ಮನೆ ಪೇಟೆಗೆ ಹೋಗೋಕ್ಕೆ ಅಂತಂದು ಕೊಡಿಸಿ
ಇಷ್ಟು ದಿವಸ ಯಾವ ರೀತಿ ಓಡಾಡ್ತಾ ಓಡಾಡೋಕ್ಕೆ ಅನಾನುಕೂಲ ಆಗ್ತಾ ಇತ್ತು?
ಕೋಲಲ್ಲಿ ಆಡ್ತಾರೆ.
ಹ್ಞೂ ಕೋಲು ಹಿಡ್ಕೊಂಡು ಓಡಾಡ್ತಾ ಇದ್ರಿ. ಈಗ ಒಂದು ಶಾಸಕರ ಪ್ರಶ ಒಂದು ಅನುದಾನದಲ್ಲಿ ವಾಹನ ಕೊಡಿಸಿದ್ದಾರೆ, ಏನು ಅನಿಸುತ್ತೆ ನಿಮಗೆ?
ಅನುಕೂಲ ತುಂಬ ಒಳ್ಳೆಯದು ನಮಗೆ, ಇದು ಒಳ್ಳೆಯದಾಗಲಿ.